June 4ರಂದು Narendra Modi ಮತ್ತೊಮ್ಮೆ ಪ್ರಧಾನಿಯಾಗಿ ಆಯ್ಕೆ ಆಗಲಿದ್ದಾರೆ. Congress ನವರ ಸ್ಥಿತಿ ನೋಡಿದ್ರೆ 40 ಸ್ಥಾನ ದಾಟುವುದು ಸಹ ಕಷ್ಟವಾಗಿದೆ ಅಂತ ಮೈಸೂರು ಕೊಡಗು ಸಂಸದ Prathap Simha ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತಹ Prathap Simha ಅವರು, Narendra Modi ಯವರು ಮೂರನೇ ಅವಧಿಗೆ ಪ್ರಧಾನಿ ಆಗೋದ್ರಲ್ಲಿ ಯಾರಿಗೂ ಅನುಮಾನ ಇಲ್ಲ. ದೇಶ ಕಾಯಲು ಮೋದಿ, ಕಾವೇರಿ ಕಾಯಲು ಕುಮಾರಣ್ಣ ಆಯ್ಕೆ ಆಗಬೇಕು. ಮೋದಿ ಸಂಪುಟದಲ್ಲಿ ಕುಮಾರಣ್ಣ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ ಎನ್ನುವ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ KumaraSwami ಗೆಲ್ಲುವ ಭರವಸೆಯನ್ನು ವ್ಯಕ್ತಪಡಿಸಿದರು. ಈ ವೇಳೆ Congress ವಿರುದ್ಧ ವಾಗ್ದಾಳಿ ನಡೆಸಿದ ಸಂಸದರು, ಅಲಹಾಬಾದ್ನಲ್ಲಿ ಹುಟ್ಟಿದ ಇಂದಿರಾ ಗಾಂಧಿ, ಚಿಕ್ಕಮಗಳೂರು ಇಟಲಿಯಲ್ಲಿ ಹುಟ್ಟಿದ ಸೋನಿಯಾ ಗಾಂಧಿ, ಬಳ್ಳಾರಿ ದೆಹಲಿಯಲ್ಲಿ ಹುಟ್ಟಿದ Rahul Gandhi ವಯನಾಡಿಗೆ, ಮೈಸೂರಿನಲ್ಲಿ ಹುಟ್ಟಿದ Siddaramaiah ಬಾದಾಮಿಗೆ ಓಡಿ ಹೋಗಬಹುದು. ಆದರೆ ಕಾವೇರಿ ಉಳಿಸಿದ ದೇವೇಗೌಡರ ಮಗ ಮಂಡ್ಯಗೆ ಹೊರಗಿನವರು ಹೇಗೆ ಆಗ್ತಾರೆ ಅಂತ ಪ್ರಶ್ನಿಸಿದ್ರು. ಯಾವಾಗ ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂತೋ ಭೀಕರ ಬರಗಾಲ ಕಾಲಿಟ್ಟಿದೆ. ಕುಮಾರಣ್ಣ, ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಮಳೆ ಬೆಳೆಯಿಂದ ರಾಜ್ಯ ಸಮೃದ್ಧವಾಗಿತ್ತು. ಅಂತಹ ರಾಜ್ಯದಲ್ಲಿ Siddaramaiah ಸಿಎಂ ಆದ ಬಳಿಕ ಬರಗಾಲದಿಂದ ತತ್ತರಿಸಿ ಹೋಗಿದೆ. ಕಾವೇರಿ ವಿಚಾರದಲ್ಲಿ ಹಿನ್ನಡೆಯಾದಾಗ ಸಚಿವರಾದ ಚಲುವರಾಯಸ್ವಾಮಿ ದನಿ ಎತ್ತಲಿಲ್ಲ. ಸ್ಟಾಲಿನ್ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕಾವೇರಿ ವಿಚಾರದಲ್ಲಿ ಎದೆಗಾರಿಕೆ ತೋರಲಿಲ್ಲ. ಮಂಡ್ಯ ರೈತ ಹಿತ ಕಾಯುವ ಕೆಲಸ ಯಾವತ್ತೂ ಮಾಡಲಿಲ್ಲ. ಆದರೆ ಕಾವೇರಿ ವಿಚಾರದಲ್ಲಿ ಸಂಸತ್ತಿನಲ್ಲಿ ಧ್ವನಿ ಎತ್ತಿದ್ದು ದೇವೇಗೌಡರು. ಅವರ ಮಗ HD KumaraSwami Mandya ಅಭ್ಯರ್ಥಿಯಾಗಿದ್ದಾರೆ. ಅಂತವರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಬೇಕು ಅಂತ ಅಂದ್ರು. ಇನ್ನು ಸ್ಟಾರ್ ಚಂದ್ರು ಚುನಾವಣೆಗೆ ದುಡ್ಡು ಖಾಲಿ ಆಗ್ತದೆ ಹೊರತು ಮತ ಬೀಳಲ್ಲ. ಈ ಬಾರಿ ಕುಮಾರಣ್ಣ 2 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ಅಂಬರೀಶ್ ನಂತರ ಮಂಡ್ಯಗೆ ಕೇಂದ್ರ ಸಚಿವ ಸ್ಥಾನ ಸಿಗಲಿದೆ ಅಂತ Prathap Simha ಹೇಳಿದ್ದಾರೆ.